ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಮಧ್ಯದಲ್ಲಿ ಹೇಳ್ಬೇಡಿ ಅಷ್ಟೇ, ಈಗೆಲ್ಲ ಮಾತಾಡ್ಕೊಳ್ಳಿ.
ಯಾವ್ದು ಸರ್?
ಮಧ್ಯದಲ್ಲಿ ಹೇಳ್ಬೇಡಿ, ಈಗ ಮಾತಾಡ್ಕೊಳ್ಳಿ.
ನಾನು ಬಜೆಟ್ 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 ವಿಷಯಕ್ಕೆ ಬರ್ತಾ ಇಲ್ಲ.
ಬೇ ಫಾಸ್ಟ್.
ಮಾನ್ಯ ಅಧ್ಯಕ್ಷರೇ, ನಾನು ಎರಡು ಮೂರು ನಿಮಿಷದಲ್ಲಿ ಮುಗಿಸ್ತೇನೆ. ನಿನ್ನೆ ಸದನದ ಒಬ್ಬರು ಸಚಿವರು ಹನಿ ಟ್ರ್ಯಾಪಿನ ಕುರಿತಂತೆ ಈ ಸದನದಲ್ಲಿ ಈ ವಿಷಯವನ್ನ ಉಲ್ಲೇಖ ಮಾಡಿದ್ದಾರೆ. ಬಹುಶಃ ನಮ್ಮ ಶಾಸನ ಸಭೆಯಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ಮೊದಲನೇ ಬಾರಿಗೆ ನಡೆದಿದೆ ಅಂತ ನಾನು ಅನ್ಕೊಳ್ತೇನೆ. ನಂಬಿಕೆ ವಿಶ್ವಾಸಕ್ಕೆ ಒಂದು ವಿಷಪ್ರಾಸನವನ್ನ ಮಾಡಿದಂತ ಘಟನೆ ಇದು. ನಿನ್ನೆಯಿಂದ ಇದು ಸದನದ ವಸ್ತು ಆಗಿದ್ರೂ ಕೂಡ ಕಳೆದ ಒಂದು ವಾರ ಹದಿನೈದು ದಿನಗಳಿಂದ ರಾಜ್ಯದ ಬೇರೆ ಬೇರೆ ಸುದ್ದಿವಾಹಿನಿಗಳಲ್ಲಿ ಸಾರ್ವಜನಿಕವಾಗಿ ಇದರ ಬಗ್ಗೆ ಚರ್ಚೆಗಳು ನಡೀತಾನೆ ಇತ್ತು. ಒಬ್ಬ ಸಚಿವ ಸಂಪುಟದ ಸದಸ್ಯ ಸದನದ ಒಳಗೆ ಬಂದು ನನ್ನ ಮೇಲೆ Honeytrap ಅನ್ನ ಮಾಡಲಾಗಿದೆ, ಅದು ನನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಮಾಡದೆ ಪ್ರಯತ್ನ ಮಾಡಲಾಗಿದೆ ಅಲ್ಲ, ಮಾಡೋದಕ್ಕೆ ಪ್ರಯತ್ನ
ಆ ಮನೆಯ ಸದಸ್ಯ ಅಫಿಷಿಯಲಿ ಟಿವಿಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ, ನನ್ನ ಮೇಲೂ ಕೂಡ Honeytrap ಅನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು ಅಂತೇಳಿ ಆ ಮನೆಯ ಸದಸ್ಯನು ಕೂಡ ಒಬ್ರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಿಮ್ಮದೇ ಪಾರ್ಟಿಯವರು.
ಪ್ರಯತ್ನ ಪ್ರಯತ್ನ
ಈ ರೀತಿ ಒಬ್ಬ ನಿಮ್ಮ ಸಚಿವ ಸಂಪುಟದ ಸದಸ್ಯರೊಬ್ರು ಹನಿ ಟ್ರ್ಯಾಪ್ನ ಫ್ಯಾಕ್ಟರಿ, ಸಿಡಿ ಫ್ಯಾಕ್ಟರಿ ರಾಜ್ಯದಲ್ಲಿ ನಡೀತಾ ಇದೆ ಅಂತ ಅಂದಾಗ್ಲೂ ಕೂಡ ಇದನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ ಅಂತಂದ್ರೆ, ನಾವೆಲ್ಲ ಒಂದು ಗೌರವವಾಗಿ ಶಾಸನ ಸಭೆಗೆ ಬಂದಂತವ್ರು. ಹನಿ ಟ್ರ್ಯಾಪಿಗೆ ಪಾರ್ಟಿನೂ ಇಲ್ಲ, ಜಾತಿನೂ ಇಲ್ಲ, ವ್ಯಕ್ತಿಯೂ ಇಲ್ಲ. ಹನಿ ಟ್ರ್ಯಾಪಿಗೆ ಕೇವಲ ಅಧಿಕಾರದ ದಾಹ ಅಷ್ಟೇ, ಬೇರೆ ಏನಿಲ್ಲ. ಇಂಥ ಪ್ರಸಂಗ ಯಾರ ಯಾರ ಜೀವನದಲ್ಲೂ ಕೂಡ ಬರಬಾರ್ದು. ಇದರಲ್ಲಿ ಯಾರೇ ಆಗಿದ್ರು ಕೂಡ ಇದನ್ನ ನಿರ್ದಾಕ್ಷಿಣ್ಯವಾಗಿ ಒಂದು ಇತಿಶ್ರೀಯನ್ನು ಆಡಬೇಕಾಗಿರುವಂತದ್ದು ಮುಖ್ಯಮಂತ್ರಿಗಳ ಕರ್ತವ್ಯ ಇದೆ.
ಓಕೆ,
ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಹತ್ರ ಆಗ್ರಹ ಮಾಡೋದು, ಬಜೆಟ್ ಅನ್ನ ಪಾಸ್ ಮಾಡಿಕೊಡ್ಲಿಕ್ಕೆ, ನಿಮ್ಮ ಉತ್ತರ ಕೇಳಲಿಕ್ಕೆ ನಾವೆಲ್ಲರೂ ಉತ್ಸುಕರಾಗಿದ್ದೀವಿ, ಇದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದಕ್ಕಿಂತ ಮುಂಚೆ ನಿಮ್ಮ ಸಚಿವ ಸಂಪುಟದ ಸದಸ್ಯರ ಬಗ್ಗೆ ಸದಸ್ಯರು ನಿನ್ನೆ ಹೇಳಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ದಯಮಾಡಿ ಉತ್ತರವನ್ನು ಕೊಡ್ಬೇಕಿವತ್ತು. ಇದರಲ್ಲಿ ಯಾರು ಕೈವಾಡ, ನಿಮ್ಮ ಸಚಿವ ಸಂಪುಟದ ಸದಸ್ಯರೇ ಇದರಲ್ಲಿ ಕೈವಾಡ ಆಗಿದ್ರೆ ಆ ಸಚಿವನನ್ನ ವಜಾ ಮಾಡಿ ನಂತರ ನೀವು ಬಜೆಟ್ ಉತ್ತರ ಕೊಡಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ಇಲ್ಲ ಅಂತಂದ್ರೆ ಯಾರ ನೈತಿಕತೆಯೂ ಉಳಿಯೋದಿಲ್ಲ ಈ
ಆಯ್ತು ನೀವು ಸುನೀಲ್,
ಸಭಾಧ್ಯಕ್ಷರೇ,
ಸದನದಲ್ಲಿ, ಯಾರ ನೈತಿಕತೆಯೂ ಕೂಡ ಉಳಿಲಿಕ್ಕೆ ಸಾಧ್ಯ
ಆಯ್ತು, ತಾವು ಹೇಳಿದ್ದೀರಿ,
ನಿನ್ನೆನೆ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ.
ಇಲ್ಲ. ಹಾಗಾಗಿ ನಾನೇ ಗೊತ್ತಿಲ್ಲ, ನಾನೇನು ಆರೋಪ ಮಾಡಿದ್ದಲ್ಲ,
ಆಯ್ತು
ನಿನ್ನೆನೆ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ.
ನಾನೇನು ಆರೋಪ ಮಾಡಿದ್ದಲ್ಲ.
ಆಯ್ತು, ಅದು
ಆರೋಪ
ಮತ್ತೆ ಇವತ್ತು
ಹೇಳಿದ್ದೀರಿ,
ಮಾಡಿರುವಂತದ್ದು ನಿಮ್ಮ ಸಚಿವ ಸಂಪುಟದ ಸದಸ್ಯರು.
ಚರ್ಚೆ ಮಾಡು, ಚರ್ಚೆಗೆ ಏನು ಅಗತ್ಯತೆ ಏನಿಲ್ಲ.
ಆಯ್ತು, ಅದು
ದಿನೇಶ್, ಒಂದ್ ನಿಮಿಷ, ಮುಗಿಸ್ಬಿಡ್ತಾರೆ, ಒಂದೇ ನಿಮಿಷ, ಒಂದೇ ನಿಮಿಷ.
ಎಲ್ಲರೂ ಕೂಡ ಪಕ್ಷಭೇದ ಮರೆತು ಇದನ್ನ
ಒಂದು
ಆಯ್ತು, ತಾವು
ಪಕ್ಷ ಭೇದ ಮಾಡೋದು ಇದನ್ನ
ಒಂದೇ ನಿಮಿಷ.
ಉತ್ತರ ಕೊಡ್ತಾರೆ.
ಖಂಡಿಸಬೇಕಾಗಿರೋದು. ಹಾಗಾಗಿ ನನಗೆ ಗೊತ್ತಿಲ್ಲ, ಇಂಟೆಲಿಜೆನ್ಸಿ ಇರುವಂತದ್ದು ನಿಮ್ಮ ಹತ್ರ, ನನ್ನ ಹತ್ರ ಇಂಟೆಲಿಜೆನ್ಸಿ ಇಲ್ಲ, ಹೋಮ್ ಮಿನಿಸ್ಟರ್ ಹತ್ರ ಇಂಟೆಲಿಜೆನ್ಸಿ ಇಲ್ಲ, ನಿಮ್ಮ ಹತ್ರ ಇಂಟೆಲಿಜೆನ್ಸಿ ಇರೋದು. ಸದನದ ವಸ್ತು ನಿನ್ನೆ ಆಗಿದ್ರು ಕೂಡ ಕಳೆದ ಹದಿನೈದು ದಿನಗಳಿಂದ ಈ ಸುದ್ದಿ ಹರಿದಾಡ್ತಾ ಇದೆ ಅಂತಂದ್ರೆ ಒಬ್ಬ ಸಚಿವ ಸಂಪುಟದ ಸದಸ್ಯನ ಮನೆ ಮನೆ ಮೇಲೆಯೇ Honeytrap ಬಂದಾಗ್ಲೂ ಕೂಡ ನಿಮ್ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು? ನೀವು ನಿಮ್ಮ ಸಚಿವ ಸಂಪುಟದ ಸದಸ್ಯನಿಗೆ ನೀವು ರಕ್ಷಣೆಯನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಇನ್ ರಾಜ್ಯದ ಜನರ ಪರಿಸ್ಥಿತಿ ಏನಾಗಬೇಕು? ಹಾಗಾಗಿ ಇದರಲ್ಲಿ ನಿಜವಾಗ್ಲೂ ನಿಮ್ ಪಕ್ಷದವರೇ ಇದ್ರೆ ಅಥವಾ ನಮ್ಮ ಪಾರ್ಟಿಯಲ್ಲಿ ಯಾರು ಇದ್ರೆ ದಯಮಾಡಿ ಅದನ್ನು ವಜಾ ಮಾಡಿ ನಂತರ ನೀವು ಬಜೆಟ್ ವಿಷಯಕ್ಕೆ ಬನ್ನಿ.
ಓಕೆ ಓಕೆ
ಇಲ್ಲ ಅಂತಂದ್ರೆ ಈ ಸದನ ಗೌರವ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ
ಹಾಗಾಗಿ ಇಲ್ಲಿ ಒಬ್ಬ ಸಚಿವ ಮೊಗಸಾಲೆನಲ್ಲಿ ಕೂತ್ಕೊಂಡು ನಮ್ಮ ಪಾರ್ಟಿಯರೇ ಇದಕ್ಕೆ ಯಾರೋ ಇದಾರೆ ಅಂತ ಒಬ್ರು ಹೊರಗಡೆ ಹೇಳಿಕೆ ಕೊಡೋದು, ಇನ್ನೊಬ್ರು ಇಲ್ಲಿ ಬಂದು ನನ್ ಮೇಲೆ Honeytrap ಮಾಡುವಂತ ಪ್ರಯತ್ನ ನಡೆದಿದೆ ಅಂತೇಳಿ ನಾನು ಗೃಹ ಸಚಿವರಿಗೆ ತನಿಖೆ ಮಾಡಿ ಅಂತ ಇಲ್ಲಿ ಸದನದಲ್ಲಿ ರಿಕ್ವೆಸ್ಟ್ ಮಾಡಿದ್ರೆ ಏನಾಗಬೇಕು ಇಲ್ಲಿ ಪರಿಸ್ಥಿತಿ?
ಆಯ್ತು ಸುನೀಲ್,
ಹಾಗಾಗಿ ಸಚಿವ ಸಂಪುಟ ಹೆಂಗ್ ನಡೀತಾ ಇದೆ? ನೈತಿಕತೆ ಇಲ್ಲೇನು ಸಚಿವ ಸಂಪುಟಕ್ಕೆ? ಮುಖ್ಯಮಂತ್ರಿಗಳಿಗೆ ನೈತಿಕತೆ ಇಲ್ವಾ? ಹಾಗಾಗಿ ದಯಮಾಡಿ ನೀವು ಬಜೆಟ್ಗೆ ಆಮೇಲೆ ಬನ್ನಿ, ನಾಳೆ ಸೋಮವಾರಕ್ಕೆ ಬಜೆಟ್ ಮುಂದೂಡಿ, ಏನ್ ತೊಂದರೆ ಇಲ್ಲ. ಫಸ್ಟ್ ಇದಕ್ಕೊಂದು ಆನ್ಸರ್ ಮಾಡಿ ರಾಜ್ಯದ ಜನರಿಗೆ ಒಂದು ನೈತಿಕವಾದಂತ ಬೆಂಬಲ ಕೊಡಿ. ಇಲ್ಲಿ ಯಾರ್ಯಾರು ಹೆಂಗ್ ಬೇಕಂಗಾರ ಹೆಂಗ್ ಬೇಕಾದ್ರೆ ಇಲ್ಲಿ ಅಧಿವೇಶನ ನಡೆಯುತ್ತೆ, ಯಾರು ಹೆಂಗ್ ಬೇಕಾದ್ರೂ Honeytrap ಮಾಡಬಹುದು ಅಂದ್ರೆ ಆಗಲ್ಲ.
ಆಯ್ತು, ಹೇಳಿದ್ರಲ್ಲ, ವಿಚಾರ ಎಲ್ಲ ಹೇಳಿದಿರಿ.
ನಿಮ್ಮ ನಾಡಿದ್ದು ನಿಮ್ ನಿಮ್ ಚೇರಿಗೂ ನಿಮ್ ಚೇರಿಗೂ ಧಕ್ಕೆ ಬರುತ್ತೆ, ಇನ್ನೊಬ್ರು ಚೇರಿಗೂ ಧಕ್ಕೆ ಬರುತ್ತೆ. ಇದನ್ನ ಯಾವ ಕಾರಣಕ್ಕೂ ಸಹಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಹಾಗಾಗಿ ನೀವು ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ, ಬಾ ಈ ಸದನದಲ್ಲಿ ದೇಶಪಾಂಡೆ ಬಿಟ್ರೆ ನೀವೇ ಹಿರಿಯ ಸದಸ್ಯರು, ನಮಗೆಲ್ಲರಿಗೂ ಕೂಡ ಇಲ್ಲಿ ಮಾರ್ಗದರ್ಶನ ಮಾಡಬೇಕು. ಈ ಸದನದ ನೈತಿಕತೆಯ ಮೌಲ್ಯವನ್ನ ಎತ್ತಿಡಿಬೇಕು ನೀವು ಇವತ್ತು. ಹಾಗಾಗಿ ನೀವು ಬಜೆಟ್ಟಿನ ಬಗ್ಗೆ ಆನ್ಸರ್ ಅನ್ನು ಕೇಳಲಿಕ್ಕೆ ನಾವು ತಯಾರಿಲ್ಲ. ಈಗ ನೀವು ಅದಕ್ಕೆ ಉತ್ತರ ಕೊಟ್ಟು ನಂತರ ಇದಕ್ಕೆ ಬಜೆಟ್ಗೆ ಬಂದ್ರೆ ನಾವು ಆ ಬಜೆಟ್ ಅನ್ನ ಪಾಸ್ ಮಾಡ್ಕೊಡ್ಲಿಕ್ಕೆ ನಮ್ದು ಏನು ವಿರೋಧ ಇಲ್ಲ, ನಾವು ಮಾಡ್ಕೊಡ್ತೀವಿ. ಆದ್ರೆ ಇದಕ್ಕೆ ಉತ್ತರ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರು, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ,
ಸನ್ಮಾನ್ಯ ಅಧ್ಯಕ್ಷರೇ, ಯಾವಾಗಲೂ ಅವರು ವಿರೋಧ ಪಕ್ಷದವರು.
ಒಂದೇ ನಿಮಿಷ ನೋಡಿ, ಒಂದೇ ನಿಮಿಷ, ಒಂದೇ ನಿಮಿಷ. ಆಯ್ತು, ನಾನ್ ಮಾತಾಡಕ್ ಅಧಿಕಾರ ಇದೆ, ನಾನ್ ಮಾತಾಡಕ್
ಏನು ರಾಜಣ್ಣವ್ರು ಹೇಳಿದ್ರು,
ಜಾರ್ಜ್ ಅವರೇ,
ಅಧಿಕಾರ ಇದೆ.
ರಾಜಣ್ಣವ್ರು ಹೇಳಿದ್ರು ಮಾನ್ಯ ಸಭಾಧ್ಯಕ್ಷರೇ,
ನೋಡಿ ನೋಡಿ ಅಧ್ಯಕ್ಷರೇ,
ಆಯ್ತು
ಅದಕ್ಕೆ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ,
ಅಧ್ಯಕ್ಷರೇ,
ಆಯ್ತು ಆಯ್ತು,
ಇದರ ತನಿಖೆ ಮಾಡ್ತೀವಿ ಅಂತ.
ದಿನೇಶ್,
ಮುಖ್ಯಮಂತ್ರಿ
ಯಾವ
ಮುಖ್ಯಮಂತ್ರಿಗಳಿದ್ದಾರೆ, ನೀವ್ಯಾಕೆ
ನೈತಿಕವಾದಂತ
ತನಿಖೆ?
ಎದ್ದೊಳ್ತೀರಾ?
ಘಟನೆಗಳು ಕೇಳಿ,
ಉನ್ನತ ಮಟ್ಟದ ತನಿಖೆ ಅಂದ್ರೆ ಏನ್ ಮಾಡಕ್ ಹೊರಟಿದ್ದೀರಿ?
ಮುಖ್ಯಮಂತ್ರಿಗಳಿದ್ದಾರೆ, ನೀವ್ಯಾಕೆ ಎದ್ದೊಳ್ತೀರಾ?
ಈ
ಅವ್ರು ಹೇಳ್ತಾ
ನೋಡಿ, ಒಂದ್ ನಿಮಿಷ
ತನಿಖೆನ ಯಾವ್ದೋ ಪೊಲೀಸ್ ಸ್ಟೇಷನ್ ಎಫ್
ಇರುವಂತದ್ದು
ಕೂತ್ಕೊಳ್ಳಿ.
I R ಮಾಡಿ ಯಾವ್ದೋ ಕಾನ್ಸ್ಟೇಬಲ್ ಕೈಲಿ
ಮೊನ್ನೆ ಹೇಳೋದನ್ನ ಚರ್ಚೆ ಮಾಡಿ ಮಾಡಿ ಅಂತ ಅದಕ್ಕೆ
ಮುಖ್ಯಮಂತ್ರಿಗಳಿದ್ದಾರೆ, ಕೂತ್ಕೊಳ್ಳಿ.
ತನಿಖೆ ಮಾಡಿಸ್ತೀರಾ?
ಆಯ್ತು, ಈಗ
ಯಾವ್ದೋ ಕಾನ್ಸ್ಟೇಬಲ್ ಕೈಲಿ
ಸನ್ಮಾನ್ಯ ಅಧ್ಯಕ್ಷ,
ಪ್ರತಿಪಕ್ಷ ನಾಯಕರು ಮಾತಾಡಿ.
ಇವತ್ತು
ತನಿಖೆ ಮಾಡಿಸ್ತೀರಾ
ಈಗ
ಮುಖ್ಯಮಂತ್ರಿ ಬಂದಿರೋದು ಬಜೆಟ್ ಬಗ್ಗೆ
ಇದನ್ನ?
ಒಂದ್ ನಿಮಿಷ ಕೂತ್ಕೊಳ್ರಿ,
ಮಾತಾಡೋದಕ್ಕೆ,
ದಯಮಾಡಿ
ಆಗ
ಬಗ್ಗೆ ಚರ್ಚೆ
ಒಂದ್ ನಿಮಿಷ
ದಿನೇಶ್ ಗುಂಡೂರಾವ್ ಸಮರ್ಥನೆ
ಆಗಿದೆ.
ಕೂತ್ಕೊಳ್ಳಿ. ಸಿಎಂ ಅವರು ಇದ್ದಾರೆ,
ಮಾಡ್ಕೋಬೇಡಿ.
ಸುಮ್ಮನೆ ಪದೇ ಪದೇ ಅದ್ರ
ಮಾತಾಡ್ತಾರೆ,
ಇದನ್ನ ಯಾರೋ
ಬಗ್ಗೆ ಚರ್ಚೆ ಮಾಡಿ ಏನಿದೆ ಇದನ್ನ
ಕೂತ್ಕೊಳ್ಳಿ.
ಆಯ್ತು, ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ.
ಕಾನ್ಸ್ಟೇಬಲ್ ಎನ್ಕ್ವೈರಿ ಮಾಡ್ಲಿಕ್ಕೆ ಆಗಲ್ಲ. ಇದನ್ನ
ಸನ್ಮಾನ್ಯ ಅಧ್ಯಕ್ಷರೇ,
ಎನ್ಕ್ವೈರಿ ಮಾಡ್ತಾರೆ.
ಯಾವ ತನಿಖೆ ಅಂತ ಹೇಳಿ.
ಇದೇನು ಹನಿ ಟ್ರ್ಯಾಪ್ ಏನು ಹೊಸದೇನಲ್ಲ, ಬಹಳ ಕಡೆ
ಸನ್ಮಾನ್ಯ ಅಧ್ಯಕ್ಷರೇ, ಈಗ
ಹೌದ್ರಿ, ಇದಕ್ಕೊಂದು
ನಡೆದಿದೆ.
ಒಂದ್ಸರಿ
ಇತಿಶ್ರೀ ಆಡ್ಬೇಕು. ಹಂಗಾರೆ ಇದನ್ನ ಕಂಟಿನ್ಯೂ ಮಾಡ್ತೀರೇನು?
ಇತಿಶ್ರೀ ಯಾರು ಆಡಕ್ಕಾಗೋದಿಲ್ಲ.
ಒಂದೇ
ಇತಿಶ್ರೀ
ಇದಕ್ಕೊಂದು ಕಂಟಿನ್ಯೂ ಮಾಡ್ತೀರಾ?
ನಿಮಿಷ,
ಇದಕ್ಕೆ ಇತಿಶ್ರೀ
ಆಡ್ಬೇಕಾದ್ರೆ
ಒಂದೇ ನಿಮಿಷ,
ಆಡೋದ್ ಬೇಡವಾ?
ಇಂಥ ಘಟನೆಗಳು
ಯಾರ್ ನಮ್ ನಾವು ನೀವು ಅಂತಲ್ಲ, ಇದಕ್ಕೊಂದು ಇತಿಶ್ರೀ ಆಡಿ,
ಒಂದೇ ನಿಮಿಷ,
ಹೇಳಿದ್ರೆ ಕ್ರಮ
ಇಲ್ಲ,
ಇದಕ್ಕೊಂದು ಇತಿಶ್ರೀ ಆಡಿ.
ತಗೊಳ್ಳೋಣ, ಕ್ರಮ
ನೈತಿಕತೆ ಇರ್ಬೇಕು.
ಯಾರ್ ಯಾರಿಗೂ ಯಾರಿಗೆ ಯಾರು
ನೈತಿಕತೆ
ಇಲ್ಲ
ರಕ್ಷಣೆಗೆ ಬರಬೇಡಿ ಇದರಲ್ಲಿ.
ಕ್ರಮ ತಗೊಳ್ತಕ್ಕಂಥದ್ದು
ಒಂದೇ ನಿಮಿಷ. ಯಾಕೆ
ಮಾನ್ಯ
ಮಾಡ್ತೀವಪ್ಪ.
ಆಯ್ತು,
ಅಧ್ಯಕ್ಷರೇ,
ಯಾಕೆ
ಪ್ರತಿಪಕ್ಷ ನಾಯಕರು
ಇತಿಶ್ರೀ ಆಡ್ಬೇಕು?
ಇಷ್ಟು ಉದ್ವೇಗ ಬೇಡ?
ಮಾತಾಡ್ಲಿ.
ಯಾಕ ಉದ್ವೇಗ ಯಾಕೆ ತಗೊಂತಾ ಇದ್ದೀರಾ?
ಏನ್ ಬರೀ ಶಾಸಕರು ಮಾತ್ರನಾ?
ದಿನೇಶ್
ಒಂದೇ ನಿಮಿಷ.
ಮಾನ್ಯ
ಅವ್ರು ಮಾತಾಡ್ಲಿ,
ಸನ್ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಹನಿ ಟ್ರ್ಯಾಪ್ ನಲ್ಲಿ
ಅವ್ರು ಮಾತಾಡಿ ನೋಡಿ.
ನನ್ಗೆ ಅವಕಾಶ ಕೊಟ್ಟಿದ್ದಾರೆ, ನನ್ಗೆ ಅವಕಾಶ ಕೊಟ್ಟಿದ್ದಾರೆ.
ಬರೀ ಶಾಸಕರಿದ್ದಾರಾ? ಯಾರೋ ಇದ್ದಾರೆ.
ಒಂದೇ ನಿಮಿಷ ಜ್ಞಾನೇಂದ್ರ,
ಯಾರಾಗ ನಿಮ್ಗೆ ಯಾಕೆ ಮಾತಾಡ್ತಾರೆ ಈಗ?
ಚರ್ಚೆ ಮುಗ್ದಿದೆ, ಉತ್ತರ
ಜ್ಞಾನೇಂದ್ರ,
ಅವ್ರಿಗೆ ಹೇಳಿ
ಕೊಟ್ಟಾಗಿದೆ, ಪದೇ ಪದೇ ಚರ್ಚೆ ಮಾಡೋ ಅವಶ್ಯಕತೆ
ಜ್ಞಾನೇಂದ್ರ,
ಅವ್ರಿಗೆ ಅವ್ರೆ
ಏನಿಲ್ಲ.
ಒಂದೇ ಒಂದ್ ನಿಮಿಷ ಅಧ್ಯಕ್ಷರೇ, ಇದು ನಿನ್ನೆ
ಈಗ ಅಧ್ಯಕ್ಷರೇ, ಇಂಟೆಲಿಜೆನ್ಸ್ ಇರೋದು ಮುಖ್ಯಮಂತ್ರಿ ಹತ್ರ, ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಯಾಕೆ ಪದೇ ಪದೇ ಮಾತಾಡ್ತಾರೆ ಇವ್ರೆ?
ನಿನ್ನೆ
ರಿಪ್ಲೈ ಮಾಡಿದ್ರು
ಈಗ ಆಗ್ಲಿಕ್ಕೆ ಆಗೋದಿಲ್ಲ.
ಆರಗ ಜ್ಞಾನೇಂದ್ರ ಅವ್ರೆ, ಅವ್ರು ಮಾತಾಡ್ತೀರಿ, ಯಾಕೆ ಮಾತಾಡ್ತೀರಿ?
ನಿನ್ನೆ ಮಾತಾ ಒಂದೇ ನಿಮಿಷ.
ಇವರು
ನಿನ್ನೆ ಅಧ್ಯಕ್ಷರೇ, ನಿನ್ನೆ
ಆಯ್ತು, ನೀವು ಕೂತ್ಕೊ ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್.
ಮುಖ್ಯಮಂತ್ರಿಗಳ ಒಂದು ಜವಾಬ್ದಾರಿ
ಆಯ್ತು, ನೀವು ಮಾತಾಡಿ ಮುಖ್ಯ ಹೇಳ್ತಾ ಇರ್ಬೇಕು ನೀವು.
ಸದನದಲ್ಲಿ ಇದು ಚರ್ಚೆ ಆಗಿಲ್ಲ, ಇನ್ನು ಯಾವ ಚರ್ಚೆ ಆಗ್ಬೇಕು?
ಜಾಜವ್ರೆ ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ. ಮುಖ್ಯಮಂತ್ರಿಗಳು ಈ ರಾಜ್ಯಕ್ಕೆ ಯಾವ ರೀತಿ ಮುಖ್ಯಮಂತ್ರಿಗಳು ಅದೇ ರೀತಿ ಅವರು ಇಡೀ ಕ್ಯಾಬಿನೆಟ್ಗೆ ಇಡೀ ಕ್ಯಾಬಿನೆಟ್ಗೆ ನಾನು ಕ್ಯಾಬಿನೆಟ್ ಸಚಿವನಾಗಿದ್ದೀನಿ, ಇಡೀ ಕ್ಯಾಬಿನೆಟ್ಗೆ ಅವರೇ ಹೆಡ್ ಮಾಸ್ಟರ್
ಅಧ್ಯಕ್ಷರೇ, ಅನಿವೆಲ್ಲ ಅನಿವೆಲ್ಲ ಟಾಪ್ ಇಲ್ಲ.
ಶಿವಲಿಂಗ ಅವ್ರೆ,
ಇದ್ದಂಗೆ, ಅವರೇ ಹೆಡ್ ಮಾಸ್ಟರ್ ಇದ್ದಂಗೆ. ಆ ಕ್ಯಾಬಿನೆಟ್ ಇಲ್ಲಿರೋ ಅಂತ ಸಚಿವರ ಒಂದು ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೆ ಇರ್ತದೆ. ಅವರ ಕಾಪಾಡುವಂಥದ್ದು ಕೂಡ ಮುಖ್ಯಮಂತ್ರಿಗಳ ಜವಾಬ್ದಾರಿ. ಒಬ್ಬ ಮುಖ್ಯಮಂತ್ರಿ, ಒಬ್ಬ ಸಚಿವರು ರಾಜಣ್ಣ ಅವರು ಒಂದ್ ರೀತಿ ಅವರು ಆಚೆ ಹೇಳ್ಬೋದಾಯ್ತು, ಇನ್ನೊಬ್ರು ಯಾರೋ ಮಂತ್ರಿ ಹೇಳಿದ್ದಾರೆ ಹೋಗಿ ಕಂಪ್ಲೇಂಟ್ ಕೊಡ್ಲಿ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ಆ ಮಂತ್ರಿ ಸದನದಲ್ಲಿ ಬಂದು ಕಣ್ಣೀರ್ ಹಾಕ್ತಾರೆ, ಆತಂಕ ವ್ಯಕ್ತ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲ, ಇದು ಯಾವ ಸ್ಥಿತಿಗೆ ನಾವಿದ್ದೀರಿ
ಸಭಾಧ್ಯಕ್ಷರೇ, ಕಣ್ಣೀರ್ ಹಾಕಿದ್ರು ಇವೆಲ್ಲ ಸುಮ್ನೆ
ಯಾಕೆ ಕಣ್ಣೀರ್
ಅಂತೇಳಿ
ನಿಮ್ಮ
ಹಾಕ್ತಾರೋ?
ಅಧ್ಯಕ್ಷರೇ.
ವರ್ತನೆಗಳು ಸುಮ್ನೆ
ಸುಳ್ಳು
ಅದೊಂದೇ
ಆಯ್ತು,
ಹೇಳ್ತೀರಲ್ರಿ, ಯಾರೇ ಕಣ್ಣೀರ್ ಹಾಕ್ತಾರೋ?
ಅಲ್ಲಲ್ಲ, ಅದೊಂದೇ ಅಲ್ಲ, ಇಲ್ಲಿ
ಸ್ನೇಹಿತರೆ,
ಯಾರು ಕಣ್ಣೀರ್ ಹಾಕ್ತಾರೋ?
ಇಲ್ಲಿ
ಅವ್ರೇನ್ ಕಣ್ಣೀರ್
ಸುಳ್ಳು
ಪ್ರಶ್ನೆ
ಹಾಕ ಅವ್ರು
ಹೇಳ್ತೀರಲ್ಲ.
ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ಇಲ್ಲಿ
ಇದ್ದದನ್ನ ಹೇಳಿದ್ರು ಅಷ್ಟೇ.
ಅಲ್ಲ, ಇಲ್ಲಿ ನಡೆದ ಕತೆಗಳು ಸುಳ್ಳು
ಸುಮ್ನೆ ನೀವು ಏನೇನೋ ಮಾತಾಡ್ತೀರಾ ಇಲ್ಲಿ.
ಜಡ್ಜ್ಗಳು ಇದ್ದಾರೆ ಅಂತ ಹೇಳಿದ್ದಾರೆ, ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ.
ಹೇಳ್ತೀರಲ್ಲ.
ಆ ನ್ಯಾಯಾಧೀಶರ ಕತೆ ಏನೀಗ? ಜಡ್ಜ್ಗಳು ಜಡ್ಜ್ಗಳಿದ್ದಾರೆ ಅಂತ ಬಂದಿದೆ ಪತ್ರಿಕೆಯಲ್ಲಿ. ಹಂಗಾರೆ ಕೋರ್ಟಲ್ಲಿ ಇರುವಂತ ಜಡ್ಜ್ಗಳು ಯಾವ ರೀತಿ ಕೆಲಸ ಮಾಡ್ಬೇಕೀಗ? ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ ಅಧ್ಯಕ್ಷರೇ. ಕೇಂದ್ರದ ನಾಯಕರಿದ್ದಾರೆ ಅಂತ ಬಂದಿದೆ. ಹಾಗಾದ್ರೆ ಕೇಂದ್ರದ ನಾಯಕರು ಯಾರಿದ್ದಾರೆ? ಕೇಂದ್ರದ ನಾಯಕರು ಅವರು ರಾಜಣ್ಣವರು ಬೇಕಾದ್ರೆ ಎಲ್ಲಾ ಪಾರ್ಟಿಯವರು ಅಂತ ಹೇಳಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಅವ್ರ ಪ್ರಶ್ನೆ ಅಲ್ಲ, ಎಲ್ಲರದು ಪ್ರಶ್ನೆ, ಇಲ್ಲಿ ಇರೋರ್ದೆಲ್ಲರೂ ಕೂಡ ಪ್ರಶ್ನೆ. ಇಲ್ಲಿ ಕೇಂದ್ರದ ನಾಯಕರು ಅಂದ್ರೆ ಯಾರು? ಮಂತ್ರಿಗಳಿದಾರ, ಕೇಂದ್ರದ ಕಾಂಗ್ರೆಸ್ ನಾಯಕರಿದಾರ, ಯಾರಿದಾರ, ಏನು ಅರ್ಥ ಆಗ್ಬೇಕು.
ಆಯ್ತು, ಮಾನ್ಯ ಮುಖ್ಯಮಂತ್ರಿ.
ಜಡ್ಜ್ಗಳು ಬಂದಿರೋದ್ರಿಂದ ಮತ್ತೆ ಇದು ಇನ್ನಷ್ಟು ಗಂಭೀರ ಇರೋದ್ರಿಂದ ದಯವಿಟ್ಟು ಮುಖ್ಯಮಂತ್ರಿಗಳು, ಈಗಾಗಲೇ ಸುನೀಲ್ ಅವರು ಮಾತಾಡಿ ಹೇಳಿದ್ದಾರೆ, ಇದನ್ನ ನಾನು ಕೂಡ ಹೇಳ್ತಾ ಇದ್ದೀನಿ, ಇದನ್ನ ಒಂದು ಸಿಟ್ಟಿಂಗ್ ಜಡ್ಜ್, ಹೈಕೋರ್ಟಿನ ಸಿಟ್ಟಿಂಗ್ ಜಡ್ಜ್ ಒಂದು ನೇತೃತ್ವದಲ್ಲಿ ಒಂದು ತನಿಖೆ ಮಾಡಿಸಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಮಂತ್ರಿಗೆ ಇಲ್ಲಿ ಅಭದ್ರತೆ ಅಂದ್ರೆ ಮಂತ್ರಿಗೆ ಯಾರು ಕಾಪಾಡಲ್ಲ ಅಂತ ಹೇಳಿದ್ರೆ ನಮ್ಮ ನಮ್ಮನ್ನೆಲ್ಲ ಯಾರು ಕಾಪಾಡ್ತಾರೆ? ಏನೋ ಮಂತ್ರಿ ಆಗಿರೋದಕ್ಕೆ ಅವ್ರು ಬಂದು ಸ ಧೈರ್ಯವಾಗಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಬಂದು ಧೈರ್ಯ ಧೈರ್ಯವಾಗಿ ಇಲ್ಲಿ ಬಂದು ಹೇಳಿದ್ರು. ಬೇರೆಯವ್ರಿಗೆ ಎಲ್ಲಿದೆ ಈ ಅವಕಾಶ? ಇದೊಂದು ದೊಡ್ಡ ದಂಧೆ ಆಗಿದೆ. ನಿಮ್ಮ ಮುಖ್ಯಮಂತ್ರಿ ಪದವಿಗೋಸ್ಕರ ಅಥವಾ ಇನ್ನೊಂದು ಪದವಿಗೋಸ್ಕರ ಎಲ್ಲಾರನ್ನೂ ಧ್ವಂಸ ಮಾಡಾಕ್ತೀನಿ ಅಂತ ಹೇಳಿದ್ರೆ ನಾವು ರಾಜಕೀಯ ನೈತಿಕತೆ ಎಲ್ಲಿದೆ? ಇದು ಈ ಸದನಕ್ಕೆ ಒಂದು ನೈತಿಕತೆ ಹಾಳಾಗೋಟೋಗಿದೆ.
ಅಲ್ಲ ಅಲ್ಲ
ದಯವಿಟ್ಟು
ವಿದ್ಯಮಾನ
ನೋಡಿ, ವಿಷಯ ಹೇಳಿ.
ನೋಡಿ ನೋಡಿ ದಿನೇಶ್, ಬೇರೆ ಜಡ್ಜ್ಗಳು ಯಾಕೆ ಹೆಸರು ಹೇಳಿದ್ರಿ ನೀವು?
ಸಭಾಧ್ಯಕ್ಷರೇ, ಇಲ್ಲ, ನೀವ್ ಏನ್ ಹೇಳ್ತಾ ಅರ್ಥ ಆಗ್ತಾ ಇಲ್ಲ. ಏನ್ ನಿಮ್ ಉದ್ದೇಶ?
ಯಾಕೆ ಹೇಳಿದ್ರಿ ಜಡ್ಜ್ಗಳು ಇದ್ದಾರೆ ಅಂತ?
ಇಲ್ಲ ನೋಡಿ, ನೀವು ಮುಖ ಒಂದ್ ಪದವಿಗೋಸ್ಕರ ಅಂತ ಹೇಳಿದ್ರೆ ಏನ್ ಅರ್ಥ ಅದು?
ಜಡ್ಜ್ಗಳು ಈ ಸದನದಲ್ಲಿ ಇದ್ದಾರಾ? ಕೇಂದ್ರದ ನಾಯಕರಿದ್ದಾರೆ ಇಲ್ಲಿ, ಕೇಂದ್ರದ ನಾಯಕರಿದ್ದಾರೆ, ಯಾರಿದ್ದಾರೆ ಇಲ್ಲಿ?
ಯಾಕೆ ಆ ಥರ ಮಾತಾಡ್ತೀರಾ? ತನಿಖೆ ಆಗ್ಬೇಕು, ತನಿಖೆ ಆಗ್ಲಿ.
ಇಲ್ಲ
ಯಾರೇ ತಪ್ಪು ಮಾಡಿದ್ರೆ
ಆಯ್ತು, ಈಗ ಮುಖ್ಯಮಂತ್ರಿ
ಅಧ್ಯಕ್ಷರೇ, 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 ಅಧ್ಯಕ್ಷರೇ,
ಶಿಕ್ಷೆ ಆಗ್ಲಿ. ಯಾವ್ದೋ ಒಂದು ಪದವಿಗೋಸ್ಕರ ಒಂದು ಸ್ಥಾನಕ್ಕೋಸ್ಕರ ನೀವೇನ್ ಹೇಳ್ತಾ ಇದ್ದೀರಾ? ನಿಮ್ಮ ಹತ್ರ
ಮುಖ್ಯಮಂತ್ರಿ ಇದ್ದಾರೆ, ಅವ್ರು ಡಿಪೆಂಡ್ ಮಾಡ್ತಾರೆ, ಅವ್ರು ಹೇಳ್ತಾರೆ, ಅವ್ರ ಕಡೆ ಇಂಟೆಲಿಜೆನ್ಸ್ ಇದೆ, ಅವ್ರು ಹೇಳ್ತಾರೆ.
ನೀವು ಚನ್ನಣ್ಣ ಒಂದ್ ನಿಮಿಷ, ಚನ್ನಣ್ಣ ಚಂದ್ರಪ್ಪ ಅವರೇ ಒಂದ್ ನಿಮಿಷ.
ನೀವ್ಯಾಕೆ ಹೇಳ್ತೀರಾ?
ಅಧ್ಯಕ್ಷ, ನಾನೇನ್ ಹೇಳಿದಂದ್ರೆ, ಹಿಂದೆ ಈ
ಮುಖ್ಯಮಂತ್ರಿಗಳು ಇಲ್ವಾ ಅಲ್ಲಿ? ಇಂಟೆಲಿಜೆನ್ಸ್ ಹೇಳೋದು ಅವ್ರು ಹೇಳ್ಬೇಕು.
ಆಯ್ತು, ಮುಖ್ಯಮಂತ್ರಿ
ರೀತಿ ಈ ರೀತಿ.
ಆಯ್ತು.
ನೋಡಿ, ಒಂದು ನಿಮಿಷ. ಈಗ ವಿರೋಧ ಪಕ್ಷ ನಾಯಕರು ಏನೇನೋ ಹೇಳ್ತಾರೆ.
ಚಂದ್ರಪ್ಪ ಅವರೇ, ಚಂದ್ರಪ್ಪ ಅವರೇ, ಈ ಸಬ್ಜೆಕ್ಟ್.
ಮಂತ್ರಿ ಪದವಿಗೋಸ್ಕರ, ಮುಖ್ಯಮಂತ್ರಿ ಪದವಿಗೋಸ್ಕರ ವಿರೋಧ ಪಕ್ಷ ನಾಯಕರಾಗ್ಬೇಕು ಅಂತಾನೂ ಇರ್ಬೋದು, ಯಾರೋ ಗೊತ್ತು, ವಿರೋಧ ಪಕ್ಷ ನಾಯಕರಾಗ್ಬೇಕು ಅಂತಾನೂ ಇರ್ಬೋದು. ನೋಡಿ, ಇವೆಲ್ಲ ನಾವು ಊಹೆಗೋಸ್ಕರ ಮಾತಾಡಬಾರ್ದು ಇಲ್ಲಿ.